ದುಶ್ಯಾಸನನು ಹೊರಟು ಹೋದ ಮೇಲೆ ದ್ರೋಣನು ಯುಧಿಷ್ಠಿರನನ್ನು ರಕ್ಷಿಸಿಕೊಂಡಿದ್ದ ವೀರರ ಮೇಲೆ ಮತ್ತೊಮ್ಮೆ ದಾಳಿ ಮಾಡಿದನು. ಇದರಲ್ಲಿ ದ್ರುಪದನ ಕೆಲವು ಮಕ್ಕಳು ಸತ್ತರು. ಕೋಪಗೊಂಡ ದೃಷ್ಟದ್ಯುಮ್ನನು ಮತ್ತೊಮ್ಮೆ ದ್ರೋಣನ ಮೇಲೆ ಬಿದ್ದನು. ಈ ದ್ವಂದ್ವ ಯುದ್ಧದಲ್ಲಿ ದ್ರೋಣನು ಮೂರ್ಛೆ ಹೋದುದನ್ನು ತಿಳಿದು ತನ್ನ ರಥದಿಂದ ಅವನ ರಥಕ್ಕೆ ನೆಗೆದು ಕತ್ತಿಯಿಂದ ಅವನನ್ನು ಕೊಲ್ಲಲು ಉದ್ಯುಕ್ತನಾದನು. ಆದರೆ ಸಮಯಕ್ಕೆ ಸರಿಯಾಗಿ ಮೂರ್ಛೆ ತಿಳಿದೆದ್ದ ದ್ರೋಣನು ಈ ಪ್ರಯತ್ನವನ್ನು ನಿವಾರಿಸಿ ಮತ್ತೊಮ್ಮೆ ವೀರಾವೇಶದಿಂದ ಕಾದು ದೃಷ್ಟದ್ಯುಮ್ನನನ್ನು ಸೋಲಿಸಿದನು. ಅಷ್ಟರಲ್ಲಿ ತಮ್ಮಂದಿರೊಡನೆ ದುರ್ಯೋಧನನು ಅಲ್ಲಿಗೆ ಬರಲು ದ್ರೋಣನು ಪುನಃ ಸೇನಾಪತ್ಯದಲ್ಲಿ ನಿಂತು ಅವನಿಗೆ ನೆರವಾಗುತ್ತಾ ಪಾಂಡವ ಸೇನೆಯೊಂದಿಗೆ ಯುದ್ಧ ಮಾಡಿದನು. ಕೇಕಯ ಸೋದರರಲ್ಲಿ ಹಿರಿಯನಾದ ಬೃಹತ್ಕ್ಷಾತ್ರನನ್ನು ದ್ರೋಣನು ಕೊಂದು ಹಾಕಿದನು. ಹಾಗೆಯೇ ಜರಾಸಂಧನ ಮಗನೂ ದ್ರೋಣನಿಂದ ಹತನಾದನು. ಅನಂತರ ದೃಷ್ಟದ್ಯುಮ್ನನ ಮಗ ಕ್ಷತ್ರಧರ್ಮನು ಸತ್ತನು. ಪಾಂಡವರ ಕಡೆಯ ಎಲ್ಲ ವೀರರು ಅಂದು ದ್ರೋಣನಿಗೆ ಬಲಿಯಾಗುವರೋ ಎನ್ನುವಂತಾಯಿತು. ಈ ಮಧ್ಯೆ ಯುಧಿಷ್ಠಿರನಿಗೆ ಅರ್ಜುನನ ಬಗ್ಗೆ ಆತಂಕ ತೀವ್ರವಾಯಿತು. ಎಲ್ಲಿ ನೋಡಿದರೂ ಅರ್ಜುನನ ಧ್ವಜ ಕಾಣಿಸುತ್ತಿರಲಿಲ್ಲ, ಗಾಂಡೀವಧ್ವನಿ ಕೇಳಿಸುತ್ತಿರಲಿಲ್ಲ. ಸಾತ್ಯಕಿಯನ್ನು ಕಳಿಸಿದ್ದಾಯಿತು, ಅವನ ಸುದ್ದಿಯೂ ಇಲ್ಲ. ಕೃಷ್ಣಾರ್ಜುನರು ಸಾತ್ಯಕಿಯೂ ಹೇಗಿರುವರೋ ಎಂದು ಭಯವಾಗತೊಡಗಿತು. ಆಗ ಭೀಮನನ್ನು ಕುರಿತು ಯುಧಿಷ್ಠಿರನು, ಭೀಮ, ಅರ್ಜುನನು ಹೊರಟು ಹೋಗಿ ಬಹುಕಾಲವಾಯಿತು. ಅವನ ಕುರುಹೇ ಎಲ್ಲಿಯೂ ಕೇಳಿಬರುತ್ತಿಲ್ಲ. ನನಗೆ ತುಂಬ ಚಿಂತೆಯಾಗಿದೆ ಎಂದನು. ಭೀಮನು, ಅಣ್ಣ, ಎಲ್ಲ ಬಿಟ್ಟು ಅರ್ಜುನನ ಬಗ್ಗೆ ಆತಂಕ ಪಟ್ಟುಕೊಳ್ಳುತ್ತೀಯಲ್ಲ, ನೀನೇ ಹೀಗೆ ಭಯಪಟ್ಟರೆ ನಾವೇನು ಮಾಡಬೇಕು ಹೇಳು, ಈಗ ನಾನೇನು ಮಾಡಬೇಕು ಎಂದನು. ಕಣ್ಣೀರು ತುಂಬಿ ಯುಧಿಷ್ಠಿರನು, ಇನ್ನೂ ಅರ್ಜುನ ಹಿಂದಕ್ಕೆ ಬರಲಿಲ್ಲ. ನಾನು ಸಾತ್ಯಕಿಯನ್ನೂ ಕಳಿಸಿದೆ, ಅವರೆಲ್ಲ ಏನಾಯಿತೆಂಬ ಸುದ್ದಿಯೂ ಇಲ್ಲ. ಆ ಕಡೆಯಿಂದ ನಮ್ಮವರ ವಿಜಯಘೋಷವೂ ಕೇಳಿಬರುತ್ತಿಲ್ಲ. ಬರೀ ಕೌರವರ ಕೂಗೇ ಕೇಳಿಸುತ್ತಿದೆ. ನಿನ್ನೆ ಅಭಿಮನ್ಯುವನ್ನು ಕೊಂದಂತೆ ವೀರರೆಲ್ಲ ಸೇರಿ ಇಂದು ನಮ್ಮ ಅರ್ಜುನನನ್ನು ಕೊಂದು ಬಿಟ್ಟಿರುವರೋ ಏನೋ. ಅರ್ಜುನನನ್ನು ಕೊಂದ ಮೇಲೆ ಅವರು ಸಾತ್ಯಕಿಯನ್ನು ಉಳಿಸುತ್ತಾರೆಯೇ?
ಭೀಮ, ಈಗ ಅಲ್ಲೇನು ನಡೆಯುತ್ತಿದೆ ಎಂದು ನೋಡಿಕೊಂಡು ಬಾ. ಅವರು ಬದುಕಿರುವುದು ತಿಳಿದರೆ ಸಿಂಹನಾದ ಮಾಡು, ನನ್ನ ಮನಸ್ಸಿಗೆ ಶಾಂತಿಯಾಗುತ್ತದೆ. ಓಹೋ, ಇದೇನು ಪಾಂಚಜನ್ಯ ಶಬ್ದವು ಕೇಳಿಬರುತ್ತಿದೆ, ಆದರೆ ಗಾಂಡೀವದ ಧ್ವನಿ ಕೇಳಿಸುತ್ತಿಲ್ಲ. ಅರ್ಜುನನು ಸತ್ತಿರುವುದು ಖಂಡಿತ. ಗೆಳೆಯನ ಪ್ರತಿಜ್ಞಾ ಪಾಲನೆಗಾಗಿ ಕೃಷ್ಣನೇ ಯುದ್ಧ ಮಾಡುತ್ತಿರುವನೋ ಏನೋ, ಇದು ಖಂಡಿತ. ಭೀಮ, ನಿನಗೆ ಅಣ್ಣನ ಮೇಲೆ ಸ್ವಲ್ಪವಾದರೂ ಗೌರವವಿದ್ದರೆ ಹೋಗಿ ಅವರಿಗೆ ಏನಾಗಿದೆ ಎಂದು ನೋಡಿಕೊಂಡು ಬಾ ಎಂದನು. ಭೀಮನು ನಕ್ಕು, ಅಣ್ಣ, ಕೃಷ್ಣಾರ್ಜುನರು ಯುದ್ಧಕ್ಕೆ ನಿಂತಾಗ ವಿಜಯವೆಂಬುದು ಯಾವಾಗಲೂ ಅವರದ್ದೇ. ಸಾತ್ಯಕಿಗೂ ಏನೂ ಆಗುವುದಿಲ್ಲ. ಆದರೆ ನಿನ್ನ ಮನಸ್ಸಿನ ಸಮಾಧಾನಕ್ಕಾಗಿ ನಿನ್ನ ಅಣತಿಯಂತೆ ನಾನು ಹೋಗಿ ಬರುತ್ತೇನೆ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.